elon musk ಸದ್ಯದ ಜಗತ್ತಿನ ಅತಿರಂಜಕ ಹೆಸರು. ಈತ ಅತ್ಯಂತ ಶ್ರೀಮಂತ ಆಗೋ ಮುಂಚೆ, ಅಂದರೆ ಅವನ 10ನೇ ವಯಸ್ಸಿಗೆ ಒಂದು ಕಂಪ್ಯೂಟರ್ ಪ್ರೋಗ್ರಾಮ್ ಡೆವಲಪ್ ಮಾಡಿದ್ದವನು. ಮಾತ್ರವಲ್ಲ, ಆ ಪ್ರೋಗ್ರಾಮನ್ನು ಆ ಕಾಲಕ್ಕೆ $50 ಮಾರಾಟ ಮಾಡಿ ಆದಾಯ ಗಳಿಸಿದ್ದವನು. ಅಲ್ಲಿಂದಲೇ ಶುರುವಾದ ಅವನ ಇಂಟ್ರೆಸ್ಟಿಂಗ್ ಜರ್ನಿಯೇ ಈ ಸ್ಟೋರಿ. Elon ರಿವೆ ಮಸ್ಕ್ ಈ ಜನರೇಷನ್ನಿನ ಮನುಷ್ಯ ಏನೆಲ್ಲ ಮಾಡಬಲ್ಲ ಅನ್ನೋದಕ್ಕೆ ಸಾಕ್ಷಿ ಆಗ್ತಾನೆ ಅನ್ನಿಸೋ ಹೊತ್ತಿಗೆ ಅಷ್ಟೇ ಅಪಾಯವನ್ನು ಜತೆಗೆ ಕಟ್ಕೊಂಡು ಬರ್ತಾನೆ ಅನ್ನೋದು ನಿಜ. ಅಪಾಯ ಯಾಕೆ ಅನ್ನೋದನ್ನು ಆಮೇಲೆ ನೋಡೋಣ. ಆದರೆ ಒಬ್ಬ ಯಶಸ್ವಿ ಕ್ರಿಯಾಶೀಲ ಮನುಷ್ಯನಾಗಿ elon musk ಖಂಡಿತ ಗಮನ ಸೆಳೀತಾನೆ. ಈತನ ತಂದೆ ಸಣ್ಣ ಮಟ್ಟದ ಇಂಜಿನಿಯರ್, ತಾಯಿ ಮಾಡೆಲ್ ಜೊತೆಗೆ ಡಯಟಿಷಿಯನ್. ತಾಯಿ ಮಾಯೆ ಮಸ್ಕ್ ಕೆನಡಾ ಮೂಲದವಳಾದರೂ ಸೌತ್ ಆಫ್ರಿಕಾದವಳು. ತಂದೆ ಎರೋಲ್ ಮಸ್ಕ್ ಸೌತ್ ಆಫ್ರಿಕಾದವನೇ. elon musk 11 ವರ್ಷದವನಿರುವಾಗ ಅವರ ತಂದೆ ತಾಯಿ ಡೈವೋರ್ಸ್ ತಗೋತಾರೆ. ತಂದೆಯ ಜೊತೆ ಇರೋ ಆಯ್ಕೆ ಮಾಡಿಕೊಂಡ elon musk ಮುಂದಿನ ದಿನಗಳಲ್ಲಿ ಅದಕ್ಕಾಗಿ ಪಶ್ಚಾತ್ತಾಪ ಕೂಡ ಪಡ್ತಾನೆ. ಯಾಕಂದ್ರೆ ತಂದೆಯ ನಡವಳಿಕೆ ಅವನನ್ನು ಬೇರೆಯದೇ ರೀತಿ ರೂಪಿಸುತ್ತದೆ. ಆ ಸಮಯದಲ್ಲೇ ಅವನಿಗೆ ಓದೋದು, ಕಂಪ್ಯೂಟರ್ ಕೋಡಿಂಗ್, ಪ್ರೋಗ್ರಾಮಿಂಗ್ ಈ ಥರದ ಕಡೆಗೆ ಆಸಕ್ತಿ ಹೋಗುತ್ತೆ. ಒಂದು ಬಿಕ್ಕಟ್ಟಿನ ವಿಚ್ಛೇದನದ ಹೊಸಿಲಿನಲ್ಲಿರುವ ಕುಟುಂಬದ ಹೊರೆಯನ್ನು ತನ್ನ ಅಭಿರುಚಿಗಳ ಮೂಲಕ ಸಲೀಸಾಗಿ ಇಳಿಸಿಕೊಂಡು ಮುನ್ನಡೆದು ಬಿಡುತ್ತಾನೆ elon. ಯಾವಾಗ ಕುಟುಂಬ ಎರಡು ಭಾಗವಾಗ್ತಾ ಇರುತ್ತೋ ಅದೇ ಹೊತ್ತಿನಲ್ಲಿ elon ಆ ಕಾಲಕ್ಕೆ ಲಭ್ಯವಿದ್ದ 8 ಬಿಟ್ಗಳ VIC-20 ಲೆವೆಲಿನ ಕಂಪ್ಯೂಟರಿಗೆ ಪ್ರೋಗ್ರಾಮ್ ಮಾಡೋದು ಕಲಿತಿದ್ದ. ವಿಡಿಯೋ ಗೇಮ್ಸ್ಗಳನ್ನು ಮಾಡೋದನ್ನು ಕಲಿತಿದ್ದ. ಅದಕ್ಕೂ ಮುಂದೆ ಹೋಗಿ basic based game blaster 2PC ಎಂಬ ಪ್ರೋಗ್ರಾಮನ್ನು $500 ಮಾರಿದ್ದ. ಆಗ ಅವನಿಗೆ 12 ವರ್ಷ ಅಷ್ಟೇ. ಈಗ ಹೇಗೆಗೋ ಕಾಣುವ elon ಪುಸ್ತಕಗಳನ್ನು ಓದುತ್ತಿದ್ದ. ಅವುಗಳಿಂದ ಸಾಕಷ್ಟು ಜೀವನಕ್ಕೆ ಪಡೆದುಕೊಂಡ ಅಂದರೆ ನಂಬೋದು ಕಷ್ಟ ಅಲ್ವಾ? ಶೋಕಿವಾಲನ ಥರ ಈಗ ಕಾಣೋ elon ತನ್ನ 10-12ನೇ ವಯಸ್ಸಿಗೆ ಹೇಗಿದ್ದನೋ, ಮುಂದೆ ಅಮೆರಿಕ ಎಂಬ ವಿಶ್ವದ ದೊಡ್ಡಣ್ಣನಿಗೆ ಸೀನಿಯರ್ ಸಲಹೆಗಾರನಾಗಿ ಜಗತ್ತಿನ ದಿಕ್ಕನ್ನು ಬದಲಾಯಿಸುವವನಾಗ್ತಾನೆ ಅಂತ ಖುದ್ದು ಅವನಿಗೇ ಗೊತ್ತಿತ್ತೋ ಇಲ್ವೋ. Lord of Rings, Foundation series ಎಂಬ ಪುಸ್ತಕಗಳು ಮತ್ತು ಆಗಿನ ಅವನ ಕುಟುಂಬ, ಎಲ್ಲಕ್ಕಿಂತ ಮುಖ್ಯವಾಗಿ ಕಂಪ್ಯೂಟರ್ ಪ್ರಪಂಚ ಅವನನ್ನು ಈಗಿನ ಮಿಸ್ಟರ್ ಮೋಸ್ಟ್ ಎಕ್ಸ್ಪೆನ್ಸಿವ್ ಎಕ್ಸ್ ಅನ್ನೋನಾಗಿ ಮಾಡಿವೆ. ಮುಂದೆ ಅವನು ಸೌತ್ ಆಫ್ರಿಕಾದಲ್ಲಿ ಸೈನಿಕನಾಗಬೇಕಿದ್ದವನು ಹೇಗೆ ಅಮೆರಿಕೆಯ ತೆಕ್ಕೆಗೆ ಬಿದ್ದ, ಆ ಇಂಟರೆಸ್ಟಿಂಗ್ ಸ್ಟೋರಿಯನ್ನು ಮುಂದಿನ ಎಪಿಸೋಡಿನಲ್ಲಿ ನೋಡೋಣ.
ಜೇನುಗಿರಿ ಇದು ನಿಮ್ಮ ದನಿ.